ಕಂಪ್ಲೇಂಟ್ ಆಲ್ರೆಡಿ ಫೈಲ್ ಮಾಡ್ತೀರಿ ಮಾಡ್ತೀರಿ ಯಾಕೆ ಮರ್ತೋಗಿದ್ದೀರಾ?
ಆಯ್ತು ಮಾಡು. ಎಲ್ಲಿ ನಿಮ್ ತಂದೆ ಬರಕ್ ಹೇಳ.
ನಿಮ್ ಡ್ಯೂಟಿ ಅದು ಹುಡ್ಕೋದು, ನಮ್ ಕೇಳಕ್ ಹೋಗ್ಬೇಡಿ. ಇಲ್ಲಿ ಅವ್ರೊಬ್ರದೇ ಮನೆ ಅಲ್ಲ ಇದು, ನಮ್ಮ ಅಜ್ಜಿ ಮನೆ, ನಮ್ಮ ಚಿಕ್ಕಪ್ಪಂದಿರ ಮನೆ, ಅವ್ರ ಮಕ್ಳ ಮನೆ, ಓಕೆನಾ? ಅವ್ರು ನೀವು ಎಲ್ಲರಿಗೂ ಥ್ರೆಟ್ನಿಂಗ್ ಮಾಡಕ್ ಹೋಗ್ಬೇಡಿ.
ಯಾರಿಗೆ ಥ್ರೆಟನಿಂಗ್ ಮಾಡ್ತಿಲ್ಲ?
ನೀವು ನೀವು ಮಾಡ್ತಾ ಇದ್ದೀರಾ ಫೋನ್ ಬರೋರ್ಗೆಲ್ಲ ಯಾಕೆ ನೀವು ಹಿಂಸೆ
ಬರೋರ್ಗೆಲ್ಲ ಯಾಕೆ ಮಾತಾಡ್ತೀರಾ ನೀವು? ಹೌದು, ನೀವು ಅಲ್ಲ
ಥ್ರೆಟನಿಂಗ್ ಅಲ್ಲ.
ಕೊಡ್ತಾ ನಿನ್ನೆಯಿಂದ ನೋಡಿದೀನಿ ನಾನು.
ಯಾಕೆ ಮಾತಾಡ್ತೀರಾ ಲಕ್ಷ್ಮೀ? ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ನಿಮ್ ಜವಾಬ್ದಾರಿ ಇಲ್ವಾ?
ನಿನ್ನೆ ನೀರಿಕಕ್ ಬಂದ್ರೆ ನಮ್ಮ ಆ ಹುಡ್ಗನ್ಗೆ ನೀವು ಬೈದಿದ್ದೀರಾ.
ಹಾ, ಅಲ್ಲ, ನಮ್ಮ ಫ್ರೆಂಡ್ಗೆ ನೀರಿಗಾಗಿ ಬಂದ್ರೆ ಇದು ಇಕ್ಬೇಡ ಅಂತ ಹೇಳ್ತೀರಂತೆ, ಯಾಕೆ? ಏನಾಯ್ತು ನಿಮ್ಗೆ?
ಯಾರಿಗೆ ಇಟ್ಬೇಡ ಅಂತ ಹೇಳಿದ್ರು.
ಯಾರಿಗೆ? ನಿನ್ನೆ ರಾತ್ರಿ ಆಗಿರೋದು.
ರೂಲ್ಸ್ ಇದೆಯಾ?
ಆಯ್ತಾಯ್ತು, ನಿನ್ನೆ ರಾತ್ರಿ ಬೇಡ, ಅವೆಲ್ಲ ಮಾತಾಡೋದು ಬೇಡ.
ನಿನ್ನೆ ರಾತ್ರಿ ಬೇಡ ಅಲ್ಲ, ಅದೇ ಬೇಕಾಗಿರೋದು.
ಯಾ ಯಾಕೆ ಬೇಡ? ಇದು ಬೇಕು, ಇಂಪಾರ್ಟೆಂಟ್ ಎಲ್ಲ ಬೇಕು.
ನಾಯಿಗೆ ಅಲ್ಲಿ ನೋಡಿ, ಅದು ನಾಯಿ ಹೆಂಗಾಗಿದೆ.
ನಾಯಿಗೆ ಯಾಕೆ ಸೆಡಿಟಿವ್ ಮೆಡಿಸಿನ್ಸ್ ಹಾಕಿದೀರಾ?
ಅಲ್ಲಲ್ಲ, ನಾವ್ ಏನಕ್ಕೆ ಬಂದಿದ್ದೀವಿ ಅಂತ ಹೇಳಿ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಿದೆ.
ನಿಮ್ಗೆ ಏನೋ ಗೊತ್ತಿರ್ಬೇಕು ನಿಮ್ ಡ್ಯೂಟಿ.
ಅಲ್ಲ ಗೊತ್ತಿದೆ, ಇದು ಮೂರ್ ಜನ ಮೂರ್ ಜನ ಪ್ರಾಪರ್ಟಿ ಸರ್.
ಒಂದ್ ನಿಮಿಷ ಒಂದ್ ನಿಮಿಷ ಇರೋ, ನಿಮ್ ಡ್ಯೂಟಿ ನೀವೇನೋ ಮಾಡ್ಕೊಳ್ಳಿ, ನಮ್ಗೇನು ಕೇಳಕ್ ಹೋಗ್ಬೇಡಿ.
ನಮ್ ಮಾಡ್ಕೊಳ್ಳಿ,
ನಿಮ್ ಡ್ಯೂಟಿ ಮಾಡ್ಕೊಳ್ಳಿ ಅಷ್ಟೇ, ನಮ್ಗೇನ್
ಆಯ್ತು, ಮಾಡ್ತೀವಿ ಮಾಡ್ತೀವಿ ಬಿಡಪ್ಪ.
ವಾರೆಂಟ್ ಇದೆ, ಕರ್ಕೊಂಡೋಗಿ, ನಮ್ಗೇನ್ ಸಮಸ್ಯೆ ಇಲ್ಲ.
ವಾರಂಟಿ ಕರ್ಕೊಂಡೋಗಿ ಅಷ್ಟೇ, ನಮ್ಗೇನು ಕೇಳಕ್ ಹೋಗ್ಬೇಡಿ ಅಷ್ಟೇ,
ಅರ್ಥ ಆಯ್ತಾ? ನಮ್ಗೇನು ಸಮಸ್ಯೆ ಇಲ್ಲ. ನಿಮ್ ಕಾನೂನು ರೀತಿ ಏನಿದೆ ನೀವು ಮಾಡ್ಕೊಳ್ಳಿ.
ಆಯ್ತು
ನಮ್ಗೇನು ಕೇಳಕ್ ಹೋಗ್ಬೇಡಿ.
ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ರೆ ಬೇಡ. ನಮ್ಮ ಮನೆಗೆ ಯಾರೋ ಬರ್ತಾ ಇರ್ತಾರೆ, ಎಲ್ಲ ಬರ್ತಾ ಇರ್ತಾರೆ, ಅದಕ್ಕೆ ರೂಲ್ಸ್ ಇದೆ, ತಗೊಂಬನ್ನಿ ಕೋರ್ಟಿಂದ.
ಆಯ್ತು ಆಯ್ತು, ಅದು ನಮ್ಗೆ ಗೊತ್ತಿದೆ
ಅರ್ಥ ಆಯ್ತಾ?
ನಿಮ್ ಕರ್ತವ್ಯ ನೀವು ಮಾಡಿ, ನಮ್ ಕರ್ತವ್ಯ ನಾವ್ ಮಾಡ್ತೀರ.
ರೂಲ್ಸ್ ಗೊತ್ತಿದೆ ಬಿಡು.
ಹಾ, ಅಲ್ಲ ಮೊಬೈಲ್ ಟ್ಯಾಪ್ ಅಂದ್ರಲ್ಲ, ಕೋರ್ಟ್ ಆರ್ಡರ್ ಇದೆಯಾ ಮೊಬೈಲ್ ಟ್ಯಾಪ್ ಮಾಡೋದಕ್ಕೆ? ಕೋರ್ಟ್ ಆರ್ಡರ್ ಇದೆಯಾ ಮೊಬೈಲ್ ಟ್ಯಾಪ್ ಮಾಡೋದಕ್ಕೆ?
ಅಲ್ಲ, ನಿನ್ನೆ ಮೊಬೈಲ್
ಏನು ಮೊಬೈಲ್ ಚೆಕ್ ಮಾಡಿ.
ಟ್ಯಾಪ್ ಮಾಡೋದಕ್ಕೆ ಕೋರ್ಟ್ ಆರ್ಡರ್ ಇದೆಯಾ?
ಲೊಕೇಶನ್ ಇಲ್ಲೇ ಐತೆ ಅಂತಾರಲ್ಲ, ಯಾಕ್ ಬೇಡ?
ಬೇಡ ಬೇಡ, ಮಾತಾಡೋದು ಬೇಡ.
ಯಾ ಯಾಕೆ ಬೇಡ? ಯಾಕೆ ಬೇಡ?
ಲೊಕೇಶನ್ ಇಲ್ಲೇ ಅಂತಾರಲ್ಲ,
ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬೇಡಿ ಇಲ್ಲಿ.
ಹ್ಮ್ ಆಯ್ತು ಸರ್, ಆಯ್ತು, ನಾವು ಮರ್ಯಾದೆಯಿಂದ ಮಾತಾಡ.
ನ್ಯೂಸೆನ್ಸ್ ನೀವು ಮಾಡ್ತಿರೋದು. ಈಗ ಹೊರಗಡೆ ನನ್ ಯಾಕೆ ಮಾತಾಡ್ತೀರಾ? ನನ್ ಜೊತೆ ಯಾಕೆ ಮಾತಾಡ್ತೀರಾ? First of all
First of all ಯಾಕೆ ಮಾತಾಡ್ತೀರಾ?
ಹೇಳ್ಬೇಕಲ್ಲ ಮತ್ತೆ ಮನೆಗೆ ಯಾರಿದಾರೆ ಅಂತೇಳಿ.
ನನ್ಗೆ ಒಂದ್ ನಿಮಿಷ ಕೇಳಬೇಕು. ಕೇಳಿದ್ರ ನಾನು ಉತ್ತರ ಕೊಟ್ಟೆ. ಪದೇ ಪದೇ ನಾನು ನಿಮ್ಗೆ ಉತ್ತರ ಕೊಟ್ಕೊಳಕ್ ನಾನು ಹೇಳೇ ಇಲ್ಲ ಅಂತ ನಾನು ಉತ್ತರ ಕೊಟ್ಟೆ, ಮುಗೀತು ಅಷ್ಟೇ ಅಷ್ಟೇ.
ಏನಂತ ಉತ್ತರ ಕೊಟ್ಟೆ? ಏನ್ ಉತ್ತರ ಕೊಟ್ಟಿ? ಆಯ್ತು ಬಿಡು, ನಾವು ಇಲ್ಲ ಅಂತ ಹೇಳಿದ್ಯಲ್ಲ,
ಅಷ್ಟು ಮುಗೀತಲ್ಲ, ಸಿಂಪಲ್, ಮುಗೀತು.
ಮತ್ತೆ ನೀವು ನನ್ನ ಯಾಕೆ ಮಾತಾಡ್ತೀರ? ಮಾತಾಡ್ಸ್ಬಿಡಿ. ಯಾಕೆ ಲಾಸ್ಟ್
ಹೋಗ
ಚೆಕ್ ಮಾಡ್ತೀವಿ ಬಿಡು, ನಾವು
ಟೈಮ್ ಕಾಸೆಲ್ಲ ಇಸ್ಕೊಂಡ್ ಮಾಡಿದಿರಲ್ಲ.
ಹೋಗೋರು ಬರೋರಿಗೆಲ್ಲ ತೊಂದರೆ ಕೊಡ್ತೀರಂತೆ, ಯಾವ ನ್ಯಾಯ ಇದು ಲಕ್ಷ್ಮೀ ಲಕ್ಷ್ಮೀಕಾಂತ್ ಅವರೇ?
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ಇರು. ಲಾಸ್ಟ್ ಟೈಮ್ ಒಂದ್ ನಿಮಿಷ ಲಾಸ್ಟ್ ಟೈಮ್ ಕೋರ್ಟಲ್ಲೆಲ್ಲ ಕಾಸೆಲ್ಲ ಕೊಟ್ಬಿಟ್ಟು ನೋಡಿದಿರಿ, ಅರ್ಥ ಆಯ್ತಾ?
ಚೆಕ್ ಮಾಡ್ತೀವಿ ಬಿಡು, ಟೆನ್ಷನ್ ತಗೋಬೇಡ. ಹಾ ಹಾ ಆಯ್ತು, ನೀನ್ ಏನ್ ಮಾತಾಡ್ತಿದ್ದೆ ಅದಕ್ಕೊಂದು ವ್ಯಾಲ್ಯೂ ಇರ್ಬೇಕು ತಿಳ್ಕೊ.
ಏನ್ ಮಾಡಿದೀರಾ ಅಂತ ಗೊತ್ತು ಬಿಡಿ. ಲಾಸ್ಟ್ ಟೈಮ್ ಯಾರ್ಯಾರು
ಸುಮ್ನೆ
ಅಲ್ಲಲ್ಲ,
ಲಂಚ ಇಸ್ಕೊಂಡು ಏನೇನ್ ಮಾಡಿದೀರಾ ಅಂತ,
ವಿತೌಟ್ ವ್ಯಾಲ್ಯೂ ಇಲ್ಲದೆ
ನೀವು ಫಸ್ಟ್ ಆಫ್ ಆಲ್ ನೋಡಿ
ಯಾರ್ಯಾರು ಲಂಚ ಇಸ್ಕೊಂಡು ಏನೇನ್ ಮಾಡಿದೀರಾ ಅಂತ ಎಲ್ಲ ಗೊತ್ತು ನಿಮ್ಗೇನು.
ಮಾತಾಡೋದು ಅದಕ್ಕೆ. ಆಯ್ತು ಆಯ್ತು, ನೀನ್ ಬರಕ್ ಹೇಳ್ಬಿಡಪ್ಪ.
ನೀ ನನ್ಗೆ ಏನು ಹೇಳ್ಬೇಡಿ. ನೀವ್ ಹೇಳಿದ್ರ ನಾನು ಇಲ್ಲ ಅಂದೆ, ಪದೇ ಪದೇ ಕೇಳಕ್ ಹೋಗ್ಬೇಡಿ, ಅರ್ಥ ಆಯ್ತಾ? law ನನ್ಗೂ ಗೊತ್ತು, ನಿಮ್ಗೂ ಗೊತ್ತು. ನನ್ ಪದೇ ಪದೇ ನೀವು ಅಪ್ರೋಚ್ ಮಾಡಂಗಿಲ್ಲ, ಅರ್ಥ ಆಯ್ತಾ? ನಿಮ್ಗೆ ಹೇಳಿದೀನಿ, ಹೇಳಿದ್ರ ಆಯ್ತು, ಹೇಳಿದ್ರ
ನಿನಗೆ ಅಪ್ರೋಚ್ ಮಾಡಿಲ್ಲ, ನೀನ್ ಹೊರಗ್ ಕಾಣದಾಗ ಹೇಳ್ತಿರೋದು.
ಹೇಳಿದ್ರೆ ತಾನೇ ಮುಗೀತು.
ಮುಗೀತು ಅಷ್ಟೇ.
ಸಂಬಂಧಪಟ್ಟವ್ರು ಈಗ ಫ್ಯಾಮಿಲಿ ಇದಾರೆ, ಅಣ್ಣ ಜಗದಿ ನೋಡಿ ಬಂದ್ರೆ ಕರ್ಕೊಂಡು ಹೋಗಿ, ಸಂತೋಷ ಇಲ್ಲ.
ಅವ್ರೊಬ್ಬರದೇ ಮನೆ ಅಲ್ಲ ಇದು. ನಿಮ್ ಕೆಲಸ ನೀವು ಮಾಡ್ಕೊಳ್ಳಿ, ನಮ್ ಕೆಲಸ ನಾವ್ ಮಾಡ್ತೀವಿ.
ನಿಮ್ ಕೆಲಸ ನೀವು ಮಾಡ್ಕೊಳ್ಳಿ, ಬರೋರ್ಗೆ ಯಾಕೆ ತೊಂದರೆ ಕೊಡ್ತೀರಾ?
ನಮ್ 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 ಜೊತೆ ನಮ್ ಜೊತೆಗಿರೋರ್ಗೆ ನಮ್ ಜೊತೆಗಿರೋರ್ಗೆಲ್ಲ ತೊಂದರೆ ಮಾಡಕ್ ಹೋಗ್ಬೇಡಿ.
ಮಾಡ್ತೀವಿ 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 ಮಾಡ್ತೀವಿ, ನಮ್ ಕೆಲಸ ನಾವ್ ಮಾಡ್ತೀವಿ ಬಿಡಪ್ಪ. ಆಯ್ತು ನೋಡ, ನಿಮ್ ಜೊತೆ ಯಾರು ತೊಂದರೆ ಮಾಡ್ತಿಲ್ಲ ನಾವು.
ಮಾಡಿದ್ರಿ ನೀವು ನೆನ್ನೆ ನೀರ್ ಹಾಕಕ್ಕೆ, ಊಟ ನೀರ್ ಇಕ್ಕಕ್ ಬಂದಿದ್ದಲ್ಲ ನೀವು ಮಾಡಿದ್ರ.
ಏನೇ ಮಾಡಿದ್ರೆ ನೀರ್ ಹಾಕಕ್ ಬಂದಿದ್ದಕ್ಕೆ ಏನೋ ಹೇಳ್ತಾ ಇದೀರಾ ನೀವು ನೆನ್ನೆ?
ಬಿಡಪ್ಪ, ನೀನು ನೀನ್ ನೀನ್ ಬಂದಿದ್ಯಾ?
ಮೆಡಿಸನ್ ಯಾರು ಹಾಕಿದ್ ನಾಯಿಗೆ?
ನಾಯಿ ಮೆಡಿಸಿನ್ ಸೆಡಿಸಿವ್ ಮೆಡಿಸಿನ್ ಹೇಗೆ ಇರೋದು?
ಅದ್ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನೀವೇ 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 ಯಾರು ಹಾಕಿರೋದು?
ತೋರ್ಸು ನೀನು,
ಮತ್ತೆ ಅದು ಯಾರು ಹಾಕಿರೋದು?
ರಾತ್ರಿ ನಾಯಿ ಎಲ್ಲ ಮಲಗಿದೆ, ವಿಡಿಯೋ ಪ್ರೂಫ್ ಇದೆ,
ಅದ್ ಯಾರು ಹಾಕಿರೋದು ಮತ್ತೆ ಗೊತ್ತಿಲ್ಲ ಅಂದ್ರೆ ಮತ್ತೆ ಬೆಳಗಿಂದ ಇಲ್ಲೇ ನಿಂತ್ಕೊಂಡಿದ್ದೀರಲ್ಲ ನೀವು.
ಗೊತ್ತಿಲ್ಲ ನನ್ಗೆ. ಏನ್ ನಿಂತ್ಕೊಂಡಿದೀವಿ, ನಾನ್ ಕೆಲ್ಸ ಇದೆ ನಿಂತ್ಕೊಂಡಿದ್ದೀವಿ.
ನಿಮ್ ಕೆಲಸ ಇದ್ರೆ ನೀವು ಮಾಡ್ಕೊಳ್ಳಿ, ಬೇರೆಯವ್ರು ತೊಂದರೆ ಮಾಡಕ್ ಹೋಗ್ಬೇಡಿ.
ನಿನಗೆ ಯಾವ್ದೇ ತೊಂದರೆ ಮಾಡ್ತಾ ಇಲ್ಲ, ಅರ್ಥ ಆಯ್ತಾ?
ಮಾಡ್ತಾ ಇದ್ರೆ ನನ್ಗೆ ಯಾಕೆ ಪದೇ ಪದೇ ಕೇಳ್ತಾ ಇದ್ದೀರಾ?
ನೀನ್ ನ್ಯೂಸೆನ್ಸೇ ಮಾಡಕ್ ಹೋಗ್ಬೇಡ, ನೀನ್ ಮಾಡ್ತಿದೀಯ, ಅರ್ಥ ಆಯ್ತಾ?
ನಿನ್ನೆ ನ್ಯೂಸೆನ್ಸ್ ನೀವು ಕ್ರಿಯೇಟ್ ನ್ಯೂಸೆನ್ಸ್ ನೀವು ಕ್ರಿಯೇಟ್ ಮಾಡ್ತಾ ಇರೋದು, ನ್ಯೂಸೆನ್ಸ್ ನೀವು ಕ್ರಿಯೇಟ್ ಮಾಡ್ತಾ ಇರೋದು.
ನೀನ್ ನ್ಯೂಸೆನ್ಸ್ ಮಾಡಕ್ ಹೋಗ್ಬೇಡ.
ನನ್ಗೆ ಇವಾಗ ಕೇಳ್ತಾ ನೀವು ಕ್ವಶನ್, ನಾನು ಆನ್ಸರ್ ಕೊಟ್ಟೆ. ಇವಾಗ ಏನಾದ್ರು ಏನಾದ್ರು ಆಯ್ತಾ?
ಮುಗೀತಲ್ವಾ? ಸಿಂಪಲ್.
ಆಯ್ತು, ನೀನೇ ಮಾತಾಡ್ತಿದ್ಯಲ್ಲ ಈಗ,
ಬಿಡಿ ಅಷ್ಟೇ, ಮತ್ತೆ
ಏ ಬಿಡ
ನೀನೇ
ಬಿಟ್ಟಾಕಿ.
ಬಿಡ, ಒಂದ್ಸತಿ ಹೇಳಮೇಲೆ ನೀವು ಅರ್ಥ ಮಾಡ್ಕೊ, ನೀವು ಎಜುಕೇಟೆಡ್, ಅರ್ಥ ಆಯ್ತಾ?
ಮಾತಾಡ್ತಿದ್ಯಲ್ಲ.
ಹಾ ಹಾ ಹ್ಮ್ ಕಾಕಿ ಕೆಲಸ ಬಿಟ್ಟು ಬಾಕಿ ಕೆಲಸ ಎಲ್ಲ ಮಾಡ್ತೀರಾ?
ಎಲ್ಲ ಎಜುಕೇಟೆಡ್ ಇದ್ದೀವಿ, ಒಂದು
ನಾಯಿ ಏನಾದ್ರು ಸತ್ತೋಗ್ಲಿ ಆಮೇಲೆ ಇದೆ. ರಾತ್ರಿ ಎಲ್ಲ ಅದು ಮಲ್ಗೋಗಿದೆ, ಅನಸ್ತೀಶಿಯಾ ಕೊಟ್ಟಿದ್ದೀರಾ ಅದಕ್ಕೆ, ಯಾರು ಕೊಟ್ಟಿದ್ರೆ ಗೊತ್ತಿಲ್ಲ. ನಾಯಿ ವಿಡಿಯೋ ಪ್ರೂಫ್ ಇದೆ,
ಆಯ್ತು, ತೋರ್ಸ್ಕೊಡಪ್ಪ, ತೋರ್ಸ್ಕೊಡಪ್ಪ.
ಆರ್ಡರ್ ತಗೊಂಬನ್ನಿ ನೋಡೋಣ ಆಮೇಲೆ.
ಹೇಳ್ಕೊ ಟಕ್ ಅಂತ ಗೇಟು. ಕೆಲಸ ನೀವು ಮಾಡ್ಕೊಳ್ಳಿ, ನಮ್ಗೇನು ಸಮಸ್ಯೆ ಇಲ್ಲ. ನಿಮ್ ಕೆಲಸ ನೀವು ಮಾಡ್ಕೊಳ್ಳಿ, ನಮ್ಗೇನು ಸಮಸ್ಯೆ ಇಲ್ಲ.
ಕೆಲಸ ನೀವು ಮಾಡಿ, ನಮ್ ಕೆಲಸ
ಅದ್ ಬಿಟ್ಬಿಟ್ಟು ಹೋಗೋರು ಬರೋಗೆಲ್ಲ ತೊಂದರೆ ಕೊಡೋದು, ನೀರಿಗೋರ್ಗೆಲ್ಲ ತೊಂದರೆ ಕೊಡೋದು. ಹಾ
ನಮ್ ಕೇಳೋದಲ್ಲ, ನಿಮ್ ಕೆಲಸ ಹುಡ್ಕೊಂಡು ನೀವು ಮಾಡ್ಕೊಳ್ಳಿ. ನಮ್ ಕೇಳೋದು
ಆಯ್ತಾಯ್ತು, ನಾವು ಮಾಡ್ತೀವಿ ಬಿಡಪ್ಪ.
ಹಾ
ನೋಡಿ ನೀವು ಕೋರ್ಟಲ್ಲಿ ಏನ್ ಮಾಡಿದಿರ ಅಂತ.
ಆಯ್ತು,
ಯೂನಿಫಾರ್ಮ್ ಹಾಕಿದ್ರೆ ಬಂದಿದ್ದೀರಾ ಬೆಳಗ್ಗೆನೆ, ಅದು ನಿಮ್ದು ತಪ್ಪೆ ಎಲ್ಲಡೆ ಎಲ್ಲ ಇದೆ ಅಲ್ಲ.
ಎಲ್ಲ ಇದಾವೆ.
ಇರ್ಲಿ ಬಿಡಿ, ಇದ್ರೆ ಏನಾಗುತ್ತೆ ಅದು ಮಾಡ್ಕೊಳ್ಳಿ, ನಮ್ಗೇನ್ ಸಮಸ್ಯೆ ಇಲ್ಲ. ಹಾ, ಕತ್ತಾಡ್ಸೋದು ತಲೆ ಆಡ್ಸೋದೆಲ್ಲ ಬೇಡ.
ಯಾರು ಜಾಸ್ತಿ ಮಾತಾಡ್ತಾ ಇಲ್ಲ, ನೀವು ಮಾತಾಡ್ತಿದ್ಕೆ ಮಾತಾಡ್ತಾ ಇರೋದು ಹೊರತು ನಾವೇ ನಾವು ಮಾತಾಡ್ತಾ ಇಲ್ಲ.
ನಿಮ್ ಕೆಲಸ ಏನ್ ಮಾಡ್ಕೊಂಡು ಹೋಗಿ, ನಮ್ಗೇನ್ ಸಮಸ್ಯೆ ಇಲ್ಲ, ಮುಗಿದೋಯ್ತು, ಸಿಂಪಲ್. ಅದ್ಬಿಟ್ಟು ನ್ಯೂಸೆನ್ಸ್ ಬೇಡ. ಬೇರೆಯವ್ರನ್ನ ತೊಂದರೆ ಕೊಡೋದು, ಅಲ್ಲಿ ಬಂದು ಫ್ರೆಂಡ್ಸ್ ನೀರಿಕ್ಕರೆ ಹೋಗ್ಲಿ, ನೀರ್ ನೀವೇ ನೀರಿಕ್ಕರೆ ಹೋಗ್ಲಿ ಪಾಪ.
ನೀರಿಕ್ಕಾಗ ಬಂದ್ರೆ ಹ್ಯುಮ್ಯಾನಿಟಿ ಆಯ್ತಾ ನಿಮ್ಮ ಹತ್ರ? ಯಾರು ಮಾತಾಡ್ತಾ ಇಲ್ಲ, ಬನ್ನಿ.
ಕಳ್ಳರನ್ನ ಕೊಲೆಗಾರನ ರೇಪಿಸ್ಗಳನ್ನ ಬಿಟ್ಬಿಡ್ತೀರಾ? ಹಾ, ಯಾವ್ದೋ ಫಾಲ್ಸ್ ಕೇಸ್ಗೆ ಇಪ್ಪತ್ನಾಲ್ಕು ಅವರು ಡ್ಯೂಟಿ ಮಾಡೋದು, ಭಾರಿ ಸಿನ್ಸಿಯರ ಮಾಡ್ತೀರಾ ಬಿಡಿ, ಒಳ್ಳೇದಾಗ್ಲಿ ನಿಮ್ಗೆ.
ಏಯ್ ಬಾಯ್,
ಏಯ್ ಅರಿಯಾ, ಡಾಕ್ಟ್ರನ್ನ ಕರ್ಸು, ಬ್ಲಡ್ ಸ್ಯಾಂಪಲ್ ಕಳ್ಸೋಣ.
ಕಳಿಸ್ತೀನಿ ಇವಾಗ. ಅದೇ ಅದು ಆಕ್ಟಿವ್ ಆಗೇ ಇಲ್ಲ ನಾಯಿ.
ಹಾ, ಕರ್ಸು ಕರ್ಸು. ಸತ್ತೋಗಿದೆ ನಾಯಿ ನೆನ್ನೆ, ಅದು ವೈಟು ಸತ್ತೋಗಿದೆ.
ಮಲ್ ಬೊಗಳೆ ಇಲ್ಲ ಒಂದ್ಸಲಿನೂ ಅದು.
ಡ್ಯೂಟಿ ಮಾಡ್ಕೊಳ್ಳಿ, ಅದ್ ಬಿಟ್ಬಿಟ್ಟು ಎಲ್ಲ ಮಾಡ್ತಾರೆ ಡ್ಯೂಟಿ ಬಿಟ್ಬಿಟ್ಟು.